ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಂ ಸ್ವಸ್ತಿ ನಸ್ತನೂಭಿಃ ವ್ಯಶೇಮಹಿ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಸ್ರವಾಃ ಸ್ವಸ್ತಿ ನಃ ಪುರುಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಿವರಾಮ ಅವಧೂತರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಿವಶೇನಾನಂದ ಅವಧೂತರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಕಟ್ಟೆ ಬಸವಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೂ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಒಂದು ಸುಂದರವಾದ ಸುಭಾಷಿತ ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ನಾಲ್ಕು ಮಾತವು, ನಾಲ್ಕು ಮಾತುಗಳನ್ನು ಹೇಳ್ಯಾರ ಅವರು. ಒಂದು, ಸಜ್ಜನರ ಸಂಘ ಮಾಡ್ರಿ, ಬಹಳ ಶ್ರೇಷ್ಠ. ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಳಿ ಸಾಧವ ತೀರ್ಥಂ ಫಲತಿ ಕಾಲೇನ ಸದ್ಯ ಸಾಧು ಸಮಾಗಮ ಅಂತ ಹೇಳಿರು. ಸಾಧೂನಾಂ ದರ್ಶನಂ ಪುಣ್ಯಂ, ಮಹಾತ್ಮರ ದರ್ಶನ ಮಾಡಿಕೊಂಡ್ರೆ ಪುಣ್ಯ ಬರ್ತದೆ ಅಂತಂದ್ರು. ಯಾಕೆ ಅಂದ್ರೆ ತೀರ್ಥ ಸ್ವರೂಪರು ಅವರು. ಮಹಾತ್ಮರಂದರೆ ತೀರ್ಥ ಸ್ವರೂಪರು. ಗಂಗಾ, ಯಮುನಾ, ಸರಸ್ವತಿ, ತುಂಗಾ, ಬದ್ಲ ತೀರ್ಥ ಅಂತ ಬರ್ತಲ್ಲ, ಆ ತೀರ್ಥಗಳಕ್ಕಿಂತಲೂ ಶ್ರೇಷ್ಠ ಸದ್ಗುರು. ನಾವು ತೀರ್ಥಕ್ಕೆ ಸ್ನಾನ ಮಾಡ್ಬೇಕಾದ್ರೆ ಕಾಲ ಸಮಯ ಬೇಕಾಗ್ತದೆ, ಸಮಯ ಬೇಕಾಗ್ತದೆ. ಆದರೆ ಸದ್ಯ ಸಾಧು ಸಮಾಗಮ, ತಕ್ಷಣದಲ್ಲೇನೆ ಮಹಾತ್ಮರನ್ನು ನೋಡಿದ ಆ ಕ್ಷಣ ನಮಗೆ ಶ್ರೇಷ್ಠವಾದ ಪುಣ್ಯ ಬರ್ತದೆ. ನಮ್ಮ ಸಕಲ ಪಾಪ ರಾಶಿಯೆಲ್ಲ ನಾಶ ಆಗಿ ಹೋಗ್ತಾವೆ. ಪಾಪ ದೋಷಗಳೆಲ್ಲ ದೂರ ಆಗಬೇಕಾದ್ರೆ ಒಬ್ಬ ಜ್ಞಾನಿಯ ದರ್ಶನ ನಾವು ಮಾಡ್ಕೊಳ್ಬೇಕು. ಆ ಜ್ಞಾನಿಯ ದರ್ಶನ ಹ್ಯಾಂಗೆ ಮಾಡಬೇಕಪ್ಪ ಅಂದರೆ ಸಾಕ್ಷಾತ್ ಪರಮಾತ್ಮನ ಸ್ವರೂಪರು ಇವರು ಅಂತ. ಸುಮ್ಮನೆ ಬಂದು ಸಾಧುಗಳು ಅಂತೇಳಿ ಅಂತಲ್ಲ, ಸಾಕ್ಷಾತ್ ಭಗವಂತನ ಸ್ವರೂಪರೇ ಇವರು. ನಮ್ಮ ಇಷ್ಟಾರ್ಥಗಳನ್ನು ಅನುಗ್ರಹಿಸಿ ನಮ್ಮನ್ನು ರಕ್ಷಣೆ ಮಾಡಿ ನಮಗೆ ಉತ್ತಮವಾದಂಥ ಸ್ಥಿತಿಯನ್ನು ಅನುಗ್ರಹಿಸ್ತಕ್ಕಂಥವರೇ ಮಹಾತ್ಮರು, ಜ್ಞಾನಿಗಳು ಅನ್ನುವ ಭಾವನಾ ನಮ್ಮಲ್ಲಿರಬೇಕು. ಒಬ್ಬ ಸಾಧು, ಒಬ್ಬ ಸತ್ಪುರುಷನ ನೋಡಿದರೆ ಸಾಕ್ಷಾತ್ ಪರಶಿವನೇ ಈ ರೂಪದಲ್ಲಿ ಬಂದಾನ ಅಂತ ತಿಳ್ಕೊಂಡೆ ನಮ್ಮ ಭಾವನೆಯಿಂದ ನಾವು ಅವ್ರಿಗೆ ಶರಣಾಗತರಾದದ್ದಾದರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದೋಷಾದಿಗಳು ದೂರ ಆಗ್ತಾವೆ. ನಾವು ಪವಿತ್ರ ಆಗ್ತೀವಿ, ಪರಿಶುದ್ಧರಾಗ್ತೀವಿ. ಪರಿಶುದ್ಧರಾಗಿ ನಮ್ಮ ಯಥಾರ್ಥ ಜ್ಞಾನ ಮಾಡಿಕೊಂಡು ನಾವು ಮುಕ್ತರಾಗ್ತೀವಿ. ಅಂಥ ಶಕ್ತಿ ಮಹಾತ್ಮರಲ್ಲದೆ. ಜ್ಞಾನಿಗಳಲ್ಲಿ ನಮ್ಮನ್ನು ಮುಕ್ತರನ್ನಾಗಿ ಮಾಡುವ ಶಕ್ತಿ, ನಮಗೆ ಯಥಾರ್ಥ ಜ್ಞಾನೋಪದೇಶ ದ್ವಾರ ಅಮರರನ್ನಾಗಿ ಮಾಡುವ ಶಕ್ತಿ ಮಹಾತ್ಮರಲ್ಲಿದೆ. ಅದಕ್ಕೋಸ್ಕರವಾಗಿಯೇ ಸಾಧೂನಾಂ ದರ್ಶನಂ ಪುಣ್ಯಂ ಅಂತ ಹೇಳಿದ್ರು. ಸಾಧುಗಳ ದರ್ಶನ ಮಾಡುವುದರಿಂದ ಪುಣ್ಯ ಉದಯ ಆಗ್ತದೆ. ನಮಗೆ ಯಥಾರ್ಥ ಜ್ಞಾನವನ್ನು ಅನುಗ್ರಹ ಮಾಡ್ತಕ್ಕಂಥ ಶಕ್ತಿ ಸಾಧುಗಳಲ್ಲಿದೆ, ಮಹಾತ್ಮರಲ್ಲಿದೆ. ನಮ್ಮ ನಿಜ ಸ್ವರೂಪವನ್ನು ಅರಿವು ಮಾಡಿ ನಮ್ಮನ್ನು ಪರಿಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರ ದ್ವಾರ ಮುಕ್ತರನ್ನಾಗಿ ಮಾಡುವ ಶಕ್ತಿ ಮಹಾಪುರುಷರು, ತತ್ವಜ್ಞಾನಿಗಳು, ಸದ್ಗುರುಗಳು. ಇಂಥವರ ದರ್ಶನದಲ್ಲಿ ನಾವು ಹೋದದ್ದಾದರೆ ನಾವು ಧನ್ಯರಾಗ್ತೇವೆ, ನಾವು ಮುಕ್ತರಾಗ್ತೇವೆ. ಅದಕ್ಕೋಸ್ಕರವಾಗಿಯೇ ಸಾಧುಗಳು ಅಂದ್ಕೊಂಡ್ರೆ ಸಾಮಾನ್ಯರಲ್ಲ, ಸಾಕ್ಷಾತ್ ಪರಶಿವನ ರೂಪರೇ ಅವರು, ಸಾಕ್ಷಾತ್ ಭಗವಂತನ ಸ್ವರೂಪರೇ ಅವರು. ಭಗವಂತ ಬೇಡಿದ ಫಲಗಳನ್ನು ಕೊಟ್ಟಾನೆ. ಪರಮಾತ್ಮನ ಕೃಪೆ ಆದರೆ ನಿನಗೆ ಬೇಡಿದ ಫಲ ಕೊಡ್ತಾನೆ. ಸ್ವರ್ಗಲೋಕ, ಸ್ವರ್ಗಲೋಕ, ಇಹಲೋಕದ ಸಕಲ ಐಶ್ವರ್ಯ ಯಾವುದೇ ನೀವು ಕೊಡ್ಕೋಬೇಕು ಪಡ್ಕೋಬೇಕಂದ್ರೆ ಪರಮಾತ್ಮನ ಕೃಪೆಯಿಂದ. ಆದರೆ ಸದ್ಗುರುನಾಥನ ಕೃಪೆಯಿಂದ ಎಲ್ಲಕ್ಕಿಂತಲೂ ಶ್ರೇಷ್ಠವಾದ ಬ್ರಹ್ಮಜ್ಞಾನ, ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಡುವ ಸಾಮರ್ಥ್ಯ ಗುರುವಿಗೊಬ್ಬರಿಗೆ, ಮಹಾತ್ಮರಿಗೊಬ್ಬರಿಗೆ ಇದೆ. ಇನ್ನು ಯಾವರಿಗೂ ಇಲ್ಲ, ಯಾವ ದೇವತೆಗೂ ಇಲ್ಲ. ದೇವತೆಗಳಿಗೆ ಶರಣಾಗತರಾದರೆ ಗುರುಗಳ ಹತ್ರ ಹೋಗಂತ ಹೇಳ್ತಾರೆ ಅವರು, ಗುರುಗಳ ಹತ್ರ ಹೋಗಂತ ಹೇಳ್ತಾರೆ ಅವರು. ಪಾಂಡುರಂಗನಿಗೆ, ಸದ್ಗುರುನಾಥನಿಗೆ ಯಥಾರ್ಥ ಜ್ಞಾನ ಮಾಡ್ಕೊಳ್ಬೇಕನ್ನುವ ದೃಷ್ಟಿಯಿಂದ ಪಾಂಡುರಂಗನಿಗೆ ಹೋಗಿ ಶರಣಾಗತನಾದ. ಆದಾಗ ಅವನು ಹೇಳ್ದ, ಇಲ್ಲೆಲ್ಲ ಹೋಗಲ್ಲ ಅಂತ. ನಾವು ಎಲ್ಲಿ? ಸದ್ಗುರುನಾಥನ ಸನ್ನಿಧಾನಕ್ಕೆ ಹೋಗು. ಸದ್ಗುರುನಾಥನ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಅವನ ಕೃಪೆಯ ದ್ವಾರ ಯಥಾರ್ಥ ಜ್ಞಾನ ಮಾಡ್ಕೊಂಡು ಮುಕ್ತನಾಗು. ನನ್ನಲ್ಲಿ ಬಂದರೆ ನಿನಗೆ ಏನು ಬೇಕಾ ಫಲ ಕೊಡ್ತೇನೆ. ಭೋಗ ಮೋಕ್ಷ ಕೊಡೋಂಗಿಲ್ಲ. ಭೋಗಗಳನ್ನು ಇಹಲೋಕವೇ ಮೊದಲು ಮಾಡಿಕೊಂಡು ಬ್ರಹ್ಮಲೋಕ ಪರ್ಯಂತರವಾದ ಸಕಲ ಭೋಗಗಳನ್ನು ಕೊಡ್ತೇನೆ ನಿನ್ನ ನಿನಗೆ. ಆದರೆ ನೀನು ನಿಜ ಸ್ವರೂಪವನ್ನು ಅರಿತ ಮುಕ್ತನಾಗಬೇಕಾದ್ರೆ, ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡ ಅಮರನಾಗಬೇಕಾದ್ರೆ ಸದ್ಗುರು ಸನ್ನಿಧಾನಕ್ಕೆ ಹೋಗಬೇಕು. ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್ ಸಮಿತ್ವಾನೇ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ ಶ್ರುತಿನ ಹೇಳ್ತದ. ಶ್ರುತಿ ಭಗವತಿ ವೇದ ಹೇಳ್ತದ, ತದ್ವಿಜ್ಞಾನಾರ್ಥಂ ನಿನ್ನ ನಿಜ ಸ್ವರೂಪವನ್ನು ತಿಳ್ಕೊಂಡು ಮುಕ್ತನಾಗಬೇಕಾದ್ರು, ನೀ ಧನ್ಯನಾಗಬೇಕಾದ್ರೆ ಸಗುರುಮೇವಾಭಿಗಚ್ಚೇತ್ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುನಾಥನ ಸನ್ನಿಧಾನಕ್ಕೆ ಹೋಗಬೇಕು. ಸದ್ಗುರುನಾಥನ ಸನ್ನಿಧಾನಕ್ಕೆ ಹೋಗಿ ನೀನು ಆ ಸದ್ಗುರುವಿನ ಕೃಪಾ ದ್ವಾರ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಮುಕ್ತನಾಗಬೇಕು. ಭೋಗಭಾಗ್ಯ ಸಂಪತ್ತು ಬೇಕಾದರೆ ಪರಮಾತ್ಮನ ಧ್ಯಾನ ಮಾಡಿ ತಪಸ್ಸು ಮಾಡಿ ಆ ಭೋಗನ ಪಡ್ಕೊಳ್ಬಹುದು. ಆದರೆ ಮೋಕ್ಷವನ್ನು ಪಡ್ಕೊಳ್ಬೇಕಾದ್ರೆ, ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಅಮರತ್ವವನ್ನು ಹೊಂದಬೇಕಾದರೆ ಸದ್ಗುರು ಮೇವಾಭಿಗಚ್ಚೇತ್, ಸದ್ಗುರುನಾಥನಲ್ಲೇ ಹೋಗಬೇಕಂತ ಶ್ರುತಿನೇ ಹೇಳ್ತದೆ. ಆದ್ದರಿಂದ ನಾವು ಮೊದಲ ಸಾಧು, ಸಾಧು ಅಂದರೆ ಸಾಕ್ಷಾತ್ ಪರಶಿವನ ರೂಪನೇ ಸಾಧು ಅಂತ ತಿಳ್ಕೊಂಡೆ ಅವ ಶರಣಾಗತನಾಗಬೇಕು. ಅವ ಶರಣಾಗತರಾದಾಗ ನಮ್ಮ ಪಾಪ ಎಲ್ಲ ಹೋಗ್ತಾವೆ, ನಮ್ಮಲ್ಲಿರ್ತಕ್ಕಂಥ ದೋಷ ಎಲ್ಲ ಹೋಗ್ತಾವೆ. ಈಗ ಸ್ನಾನ ಮಾಡಿಕೊಳ್ಳೆ ನಿಮ್ಮ ಶರೀರ ಮೇಲೆ ಹೊಲಸಂಗ ಹೋಗಿ ಸ್ವಚ್ಛ ಆಗ್ತಾರೋ ಹಾಗೆ ಸದ್ಗುರುನಾಥನ ಸನ್ನಿಧಾನಕ್ಕೆ ಹೋದಾಗ ಸದ್ಗುರುನಾಥನ ಉಪದೇಶದ ದ್ವಾರ ನಿನ್ನ ಹೃದಯ ಪವಿತ್ರವಾಗ್ತದೆ. ನೀನು ಪರಿಶುದ್ಧವಾದ ಭಗವಂತನ ಯಥಾರ್ಥ ಜ್ಞಾನ ಮಾಡಿಕೊಂಡ ಮುಕ್ತನಾಗ್ತಿ, ಧನ್ಯನಾಗ್ತಿ. ಅದಕ್ಕೋಸ್ಕರವಾಗಿಯೇ ಸಗುರುಮೇವಾಭಿಗಚ್ಚೇತ್ ಅಂತ ಶ್ರುತಿ ಹೇಳ್ತದ. ನಾವು ಸದ್ಗುರುನಾಥನ ಸನ್ನಿಧಾನಕ್ಕೆ ಹೋಗ್ಬೇಕು. ಅದಕ್ಕೆ ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಳಿ ಸಾಧವ. ತೀರ್ಥಗಳ ಫಲವನ್ನು ಕೊಡ್ತಾವಟ್ಟೆ ಕಾಲಾಂತರದಲ್ಲಿ. ಆದರೆ ಸದ್ಯ ಸಾಧು ಸಮಾಗಮ, ಸದ್ಯ ಅಂದರೆ ತಕ್ಷಣದಲ್ಲೇ ಅವನ ಕೃಪಾ ಆಶೀರ್ವಾದ ದ್ವಾರ ನಾವು ಮುಕ್ತರಾಗ್ತೇವೆ, ಧನ್ಯರಾಗ್ತೇವೆ ಅಂತೇಳಿ ಶ್ರುತಿನೇ ಹೇಳ್ತದೆ. ಅದಕ್ಕೆ ತದ್ವಿಜ್ಞಾನ ಅಂತ ಹೇಳಿದೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿಗೆ ಶರಣಾಗತರಾಗಿ ಅವರ ಕೃಪಾ ಆಶೀರ್ವಾದ ದ್ವಾರ ನಾವು ಸೇವಾದಿಗಳ ಮೂಲಕವಾಗಿ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡೆ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡ್ರೆ ಮುಕ್ತರಾಗೋಣ, ಧನ್ಯರಾಗೋಣ. ಬಿಸಿಲು ಭಾಳಾಗಿದೆ. ಅಂಥ ಸದ್ಬುದ್ಧಿಯನ್ನು ಗುರುದೇವ ಸಿದ್ಧಾರೂಢರು ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ. ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.